ಈ ಭಾರತ ದೇಶದ ಒಬ್ಬ ಖಳನಾಯಕ ಆತನು. ನಮ್ಮ ಹಿಂದೂಸ್ತಾನ್ ಅಂತ ಏನು ಹಿಂದೂ ನಮ್ಮ ಭಾರತ ದೇಶಕ್ಕೆ ಇದೆ, ಅದರಲ್ಲಿ ಮತಾಂತರಕ್ಕೋಸ್ಕರ ಸಾವಿರಾರು ಜನನ ಬಲಿ ತೆಗೆದುಕೊಂಡ ಹೆಸರು ಇಡ್ತೀರಿ ಅನ್ನೋದಾದ್ರೆ ಅದಕ್ಕೆ ನಾವು ಉಗ್ರವಾದಂತ ಹೋರಾಟ ಮಾಡ್ತಾ ಇದ್ರಿ. ಅಂತ ಮತಾಂತರ, ಅಂತ ಕ್ರೂರಿ, ಅಂತ ಕೊಲೆಗಟಕನ ಹೆಸರು ಯಾವುದೇ ಕಾರಣಕ್ಕೂ ನಾವು ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾವು ಇಡೋದಕ್ಕೆ ಬಿಡಲ್ಲ. ಇವತ್ತು ನೀವೇನು ಐದು ಗ್ಯಾರಂಟಿಗಳನ್ನ ಹೇಳಿ ಸುಳ್ಳು ಹೇಳಿ ನೀವು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ, ನಿಮ್ಗೆ ತಾಕತ್ತಿದ್ರೆ ನೀವು ಏಳು ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಮುಂದೆ ನೀವು ಯಾರು ಎಂ ಪಿ ಎಂ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಮ ರಾಹುಲ್ ಗಾಂಧಿ ಹೆಸರು ಹೇಳ್ಬಿಟ್ಟು ನೀವು election ನಿಂತ್ಕೊಂಡ್ರೆ ನೋಡೋಣ ನೀವು. ಅದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಹೆಸರಾಗ್ಲಿ, ಇನ್ನೊಬ್ನ ಯಾರೋ ಹೆಸರಾಗ್ಲಿ ಅವೆಲ್ಲ ಇಟ್ಟು ನಾವೆಲ್ಲ ಈ ಮತಾಂತರಗಳು, ಕ್ರೂರಿಗಳು ಮತ್ತೆ ಕೊಲೆಗಡುಕರು ಅಂತವ್ರ ಹೆಸರುಗಳು ಇಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ದೇಶಕ್ಕೋಸ್ಕರ, ಈ ದೇಶದ ಸ್ವತಂತ್ರಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣಗಳನ್ನ ಬಲಿ ಕೊಟ್ಟಿರ್ತಕ್ಕಂಥ ಈ ದೇಶ ಪ್ರೇಮಿಗಳಿದ್ದಾರೆ. ಅವ್ರ ಹೆಸರು ಇಡ್ಬೋದು. ಮೈಸೂರಲ್ಲೇ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರು ಇದ್ದಾರೆ, ಅವ್ರ ಹೆಸರಿಡಿ.